ಐದು ಗ್ಯಾರಂಟಿಗಳನ್ನು ನೀಡಿ ಅಧಿಕಾರಕ್ಕೆ ಬಂದಿರುವ ಸರ್ಕಾರಗಳಿಗೆ ಗ್ರಾಮೀಣ ಪ್ರದೇಶದ ಅದಗೆಟ್ಟಿರುವಂತಹ ರಸ್ತೆಗಳನ್ನು ಸರಿಪಡಿಸಲು ಅನುದಾನದ ಆರ್ಥಿಕ ಈನ ಸ್ಥಿತಿಯಲ್ಲಿ ಗತಿ ಇಲ್ಲದಂತೆ ಇವತ್ತು ವರ್ತನೆ ಮಾಡುತ್ತಿರುವುದು ಗ್ರಾಮೀಣ ವಿರೋಧಿ ನೀತಿಯಲ್ಲವೇ ಇವತ್ತು ಗ್ರಾಮೀಣ ಪ್ರದೇಶಗಳಿಂದ ನಗರಕ್ಕೆ ಬರಬೇಕಾದ್ರೆ ಮನೆಯಿಂದ ಬರುವಂಥ ಗ್ರಾಮೀಣ ಪ್ರದೇಶ ರೈತ ಕೂಲಿ ಕಾರ್ಮಿಕರು ವಿದ್ಯಾರ್ಥಿಗಳು ಹಿರಿಯರು ಮುದುಕರು ಎಲ್ಲರೂ ಸಹ ಜೀವವನ್ನು ಅಂಗೈಯಲ್ಲಿಟ್ಟುಕೊಂಡು ಇವತ್ತು ಆ ರಸ್ತೆಗಳಲ್ಲಿ ಬರಬೇಕಾಗಿದೆ ಯಾಕಂದರೆ ರಸ್ತೆಯಲ್ಲಿ ಬಂದು ಬಿದ್ದು ಕೈಕಾಲು ಮುರ್ಕೊಳ್ಳುವ ಜೊತೆಗೆ ತನ್ನ ಪ್ರಾಣವನ್ನು ಕಳುಕೊಂಡು ಅವರನ್ನು ನಂಬಿರುವ ಕುಟುಂಬಗಳು ಇವತ್ತು ಬೀದಿಗೆ ಬಿದ್ದೈತೆ ಆದರೆ ಮಾ ಚುನಾವಣೆಯ ಸಮಯದಲ್ಲಿ ಮತಭಿಕ್ಷೆ ಬೀಳಲು ಬರುವಂತಹ ಜನಪ್ರತಿನಿಧಿಗಳು ಇವತ್ತು ಗ್ರಾಮೀಣ ರಸ್ತೆಗಳನ್ನು ಗ್ರಾಮೀಣ ಜನಗಳ ಮೂಲಭೂತ ಸೌಕರ್ಯಗಳನ್ನು ಮರೆತಿರುವುದು ದುರಾದೃಷ್ಟಕರವಾದ ಯಾಕಂದರೆ ಇವತ್ತು ಮುಂಗಾರು ಮಳೆ ಸ್ಟಾರ್ಟ್ ಆಗಿದೆ ಮಳೆಗಾಲ ಬಂದರೆ ಇವತ್ತು ಕೆರೆ ಕುಂಟೆಗಳಾಗಿ ಮಾರ್ಪಡ್ತಾ ಇದೆ ಬೇಸಿಗೆ ಬಂದರೆ ಧೂಳಿನಿಂದ ಸಂಪೂರ್ಣವಾಗಿ ಗ್ರಾಮೀಣ ರಸ್ತೆಗಳ ಹಾಳಾಗಿ ಆ ರಸ್ತೆಯ ಪಕ್ಕದಲ್ಲಿರುವ ರೈತರು ಬೆಳೆದಿರುವಂಥ ಲಕ್ಷಾಂತರ ರೂಪಾಯಿ ಬಂಡವಾಳಾಗಿ ಬೆಳೆದಿರುವಂಥ ಬೆಳೆಗಳು ಸಹ ಇವತ್ತು ಹೂವು ಇರ್ಬೋದು ಕ್ಯಾಪ್ಸಿಕಾ ಇರ್ಬೋದು ಟೊಮಾಟೊ ಸಂಪೂರ್ಣವಾಗಿ ನಾಶ ಆಗ್ತದೆ ಇಷ್ಟೆಲ್ಲ ಸಮಸ್ಯೆ ಇದು ಗ್ರಾಮೀಣ ರಸ್ತೆಗಳನ್ನು ಸರಿಪಡಿಸುವಲ್ಲಿ ಸರ್ಕಾರಕ್ಕೆ ಅನುದಾನದ ಕೊರತೆ ಇದೆ ಅನ ಕೇಳಿದರೆ ನಮ್ಮ ಹತ್ರ ಅನುದಾನ ಇಲ್ಲ ಗ್ಯಾರಂಟಿ ಕೊಟ್ಟೆ ಅಲ್ಲ ರೀ ನಿಮ್ಗೆ ಗ್ಯಾರಂಟಿ ಅಂತ ಕೇಳಿದ್ರಾ ನಿಮ್ಮ ಸ್ಥಿತಿಗೆ ನೀವು ಮಾಡ್ಕೊಂಡಿರೋದಕ್ಕೆ ಬಿಟ್ಟು ಗ್ರಾಮೀಣ ಪ್ರದೇಶ ಜನಸಾಮಾನ್ಯನ ಯಾಕೆ ಬಲಿ ಪಡ್ತಾ ಇದ್ದೀರಾ ಗ್ರಾಮೀಣ ಪ್ರದೇಶಗಳ ರಸ್ತೆಗಳನ್ನು ಅದೆಗಟ್ಟಿರುವ ರಸ್ತೆಗಳನ್ನು ಸರಿಪಡಿಸಲು ವಿಫಲವಾಗಿರುವಂತಹ ರಾಜ್ಯ ಸರ್ಕಾರ ಮತ್ತು ಜನರ ಜನಪ್ರತಿನಿಧಿಗಳ ಗ್ರಾಮೀಣ ವಿರೋಧಿ ನೀತಿಯನ್ನು ಖಂಡಿಸಿ ಒಂದು ಸರ್ಕಾರಕ್ಕೆ ಆರ್ಥಿಕ ಸ್ಥಿತಿ ಹೊರದಿರೋದನ್ನು ಖಂಡಿಸಿ ದಿನಾಂಕ ಏನು ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಂಜಿ ಚೌಕನಲ್ಲಿರುವ ಮಹಾತ್ಮ ಗಾಂಧಿ ರಸ್ತೆಯಿಂದ ಈ ಒಂದು ಗ್ರಾಮೀಣ ಪ್ರದೇಶಗಳ ರಸ್ತೆಗಳ ಅಭಿವೃದ್ಧಿಗೆ ಸರ್ಕಾರದ ಆರ್ಥಿಕ ಹೀನ ಸ್ಥಿತಿಯಲ್ಲಿರುವುದನ್ನು ಹೀನ ಸ್ಥಿತಿಯಲ್ಲಿರುವುದನ್ನು ಸುಧಾರಿಸಲು ನಾವು ತಟ್ಟೆಗಳಲ್ಲಿ ಭಿಕ್ಷೆ ಬೇಡುವ ಮುಖಾಂತರ ನಾಗರಿಕರೇ ಈ ಒಂದು ಹೀನ ಸ್ಥಿತಿಯಲ್ಲಿರುವ ಸರ್ಕಾರಕ್ಕೆ ಆರ್ಥಿಕ ಸಹಾಯ ಮಾಡಿ ಗ್ರಾಮೀಣ ಪ್ರದೇಶಗಳ ಹದಗೆಟ್ಟ ರಸ್ತೆಗೆ ಮುಕ್ತಿ ನೀಡಿ ಆ ಮುಕ್ತಿ ನೀಡುವ ರಸ್ತೆಗಳ ಮುಖಾಂತರ ಜನಸಾಮಾನ್ಯರ ರೈತರ ಕೂಲಿ ಕಾರ್ಮಿಕರ ಹಿರಿಯರ ಪ್ರಾಣವನ್ನು ಮತ್ತು ಆರೋಗ್ಯವನ್ನು ರಕ್ಷಣೆ ಮಾಡಿ ಅಂತೇಳಿ ಓಡುತ್ತಿ ಹೋರಾಟ ಮಾಡುತ್ತಿರುವ ವಿಭಿನ್ನ ಹೋರಾಟಕ್ಕೆ ಕೋಲಾರ ಜಿಲ್ಲೆಯ ಸಮಸ್ತ ನಾಗರಿಕರು ತನದ ಸಹಾಯ ಮಾಡುವ ಮುಖಾಂತರ ಗ್ರಾಮೀಣ ಪ್ರದೇಶದ ಜನಸಾಮಾನ್ಯರ ಆರೋಗ್ಯ ಮತ್ತು ಅದಗಟ್ಟಿ ರಸ್ತೆಗಳನ್ನು ಸರಿಪಡಿಸಲು ಪುಣ್ಯ ಕಟ್ಟಿಕೊಳ್ಳಬೇಕು ಆ ಹಣ ಭಿಕ್ಷೆಯಿಂದ ಬಂದ ಹಣವನ್ನು ಸರ್ಕಾರಕ್ಕೆ ನೀಡಿ ಆ ಸರ್ಕಾರಕ್ಕೆ ಮನೆ ಮುಖ್ಯಮಂತ್ರಿಗಳಿಗೆ ಆ ಒಂದು ಡಬ್ಬದ ಮುಖಾಂತರ ಅದಿಗೆ ರಸ್ತೆಗಳ ಮುಖಾಂತರ ಅವರಿಗೆ ಪಾರ್ಸಲ್ ನೋಡುವ ಮುಖಾಂತರ ನಮ್ಮ ಗ್ರಾಮೀಣ ರಸ್ತೆಗಳನ್ನು ಸರಿಪಡಿಸಿ ನಮ್ಮ ಆರೋಗ್ಯವನ್ನು ಕಾಪಾಡಿ ಹೀನ ಸ್ಥಿತಿಯಲ್ಲಿರುವ ಜನಪ್ರತಿನಿಧಿಗಳಿಗೆ ಏನೋ ಕೆಲವರು ಹೇಳ್ತಾ ಇದ್ದರು ಲಕ್ಕೋವಾ ಬರೀಲಿ ಆ ಜನ ಎಲ್ರಿಗೂ ಬರ್ತದೆ ಯಾಕಂದರೆ ಹಳ್ಳಿ ಜನನ ಮರ್ತಾರೆ ಜನರಿಗೆ ಯಾರು ಉದ್ಧಾರ ಆಗಿರೋದು ಇಷ್ಟ ಇಲ್ಲ ಈ ಒಂದು ಹೋರಾಟಕ್ಕೆ ಸಮಸ್ತನ ಕೋಲಾರ ಜಿಲ್ಲೆಯ ನಾಗರಿಕರು ಸಹಕಾರ ಸಹಕರಿಸಿ ಗ್ರಾಮೀಣ ಪ್ರದೇಶದ ರಸ್ತೆಗಳಿಗೆ ಮುಕ್ತಿ ನೀಡಿ ಆ ಒಂದು ಅಮಾಯಕ ಗ್ರಾಮೀಣ ಜನರ ರಸ್ತೆಗಳನ್ನು ಒಂದು ಅಭಿವೃದ್ಧಿಪಡಿಸುವ ಮುಖಂಡ ಆರೋಗ್ಯ ಮತ್ತು ಅವರ ಪ್ರಾಣವನ್ನು ರಕ್ಷಣೆ ಮಾಡಬೇಕಂತೇಳಿ ಸಮಸ್ತ ಕೋಲಾರ ಜಿಲ್ಲೆಯ ನಾಗರಿಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ